Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ಬಿಗ್ ಬಾಸ್ ಒಂದು ದೊಡ್ಡ ಟ್ವಿಸ್ಟ್ ಕೊಟ್ಟಿದ್ದಾರೆ. ರಕ್ಷಿತಾ ಹಾಗೂ ಧ್ರುವಂತ್ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ. ಇದರಿಂದ ಇವರ ಗೇಮ್ ಚೇಂಜ್ ಆಗುತ್ತಾ? ಯಾಕಂದ್ರೆ ಕೆಲವೊಂದಿಷ್ಟು ಸೀಸನ್ಗಳಲ್ಲಿ ಈ ಸೀಕ್ರೆಟ್ ರೂಮ್ ಕಾನ್ಸೆಪ್ಟೇ ಇರಲಿಲ್ಲ. ಬಹಳ ಸೀಸನ್ಗಳ ನಂತರ ಇದೀಗ ಮತ್ತೆ ಈ ಒಂದು ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಆಗಿದೆ. ಸೊ ಇನ್ಮುಂದೆ ಆಟದಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಇದನ್ನ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಇವತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಈ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಜೊತೆ ರಘುವೀರ್ ಇದ್ದಾರೆ. ಹೆಲೋ ರಘುವೀರ್.
ನಮಸ್ತೆ ಮೇಡಮ್.
ಹಾಗೆ ರಾಮ್ ಸರ್ ಕೂಡ ಜಾಯ್ನ್ ಆಗಿದ್ದಾರೆ. Hello Ram sir.
Hi, ನಮಸ್ತೆ.
ಎಸ್, ಮೊದಲಿಗೆ ರಘುವೀರ್, ನಿನ್ನೆ ಟ್ವಿಸ್ಟ್ ಹೇಗಿತ್ತು ಅಂತ?
ಹಾಂ ಮೇಡಮ್, ನಿನ್ನೆ
ಅಂದ್ರೆ ನಾವು ಮಾತಾಡಿದ್ವಿ ವೋಟಿಂಗ್ ಲೈನ್ಸ್ ಇಲ್ಲ, ಸೊ ಏನಾದರೂ ಅಥವಾ ಚೈತ್ರ ರಜತ್ ಯಾರಾದರೂ ಇದಾಗ್ಬೋದು ಅಂತ.
ಹೌದು.
ಸೊ ಹೇಳಿ.
ಹಾಂ, ಅದೇ ಮೇಡಮ್, ನಾವು ಅಂದ್ಕೊಂಡಿದ್ವಿ ಚೈತ್ರ ಮತ್ತು ರಜತ್ ಅವರು ಎಲಿಮಿನೇಟ್ ಆಗ್ಬೋದು, ಯಾಕಂದರೆ ವೋಟಿಂಗ್ ಲೈನ್ಸ್ ತೆರೆದಿರಲಿಲ್ಲ. ಇಬ್ರನ್ ಇಬ್ರಿ ಅಲ್ಲೇ ಒಂದು ಸುಳು ಕೊಟ್ಟಿದ್ರು ಸುದೀಪ್ ಸರ್ ನಿನ್ನೆ, ಒಂದಕ್ಕಿಂತ ಜಾಸ್ತಿ ಜನ ಎಲಿಮಿನೇಟ್ ಆಗ್ತಾರೆ ಅಂತ. ನಾವು ನಾನು ಅಂದ್ಕೊಂಡಿದ್ದೆ ರಕ್ಷಿತಾ ಅವರು ಮತ್ತು ಧ್ರುವಂತ್ ಅವರು ಎಲಿಮಿನೇಟ್ ಆಗ್ತಾ ಇದ್ ಆಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಅವರು ಸೀಕ್ರೆಟ್ ರೂಮ್ಗೆ ಹೋಗಿರೋದು ಒಂದು ಶಾಕಿಂಗ್ ನ್ಯೂಸ್ ಥರ ಇತ್ತು. ನನ್ನ ಪ್ರಕಾರ ಹೇಳಕ್ ಬಂದರೆ ಇವ್ರಿಗಿಂತ ಒಂದು ಸ್ವಲ್ಪ ಬೇರೆ ಕಂಟೆಸ್ಟ್ಗಳನ್ನು ಯಾರಾದರೂ ಸೀಕ್ರೆಟ್ ರೂಮಿಗೆ ಕಳಿಸಿದ್ರೆ ಇನ್ನೂ ಆಟ ಚೆನ್ನಾಗಿರ್ಬೋದಿತ್ತು. ನನ್ನ ಪ್ರಕಾರ ಹೇಳಕ್ ಬಂದರೆ ಅಶ್ವಿನಿ ಅವರಿಗೆ ಆ ಒಂದು ಅವಕಾಶ ಸಿಗಬೇಕಿತ್ತು ಅವರಿಗೆ, ಯಾಕಂದರೆ ಹೊರಗಿಂದ ನೋಡಿ ಬಂದು ರಜತ್ ಅವರು ಕಂಟಿನ್ಯೂ ಆಗಿ ಅವರಿಗೆ ಒಂದು ಟಾರ್ಗೆಟ್ ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಶ್ವಿನಿಗೆ ಆ ಒಂದು ಅವಕಾಶ ಸಿಕ್ಕಿದಿದ್ರೆ, ಸೀಕ್ರೆಟ್ ರೂಮಿಗೆ ಹೋಗುವಂಥ ಅವಕಾಶ ಸಿಕ್ಕಿದಿದ್ರೆ ಅವರು ಚೆನ್ನಾಗಿ ನಿಭಾಯಿಸ್ಕೊಂತಿದ್ರು ಸಹ.
ಹ್ಮ್
ಯಾಕಂದರೆ ನಾವು ನೋಡ್ತಾ ಇದ್ವಿ ಅಶ್ವಿನಿ ಅವರು ಕೆಲವೊಂದಿಷ್ಟು ಜನ ಏನಾಗಿರುತ್ತೆ, ಮುಂದೆ ಅವರು ವಿರುದ್ಧ ಮಾತಾಡೋರು ಮುಂದಷ್ಟೇ ಕೆಲವೊಂದಿಷ್ಟು ಜನ ಅಷ್ಟೇ ಮಾತಾಡ್ತಾ ಇದ್ದಾರೆ. ಆದರೆ ಕೆಲವೊಂದಿಷ್ಟು ಜನ ಹಿಂದ್ಗಡೆಯಿಂದ ಅಶ್ವಿನಿ ಅವ್ರ ಬಗ್ಗೆ ಮಾತಾಡೋದು, ಅಶ್ವಿನಿ ಅವರು ಡಾಮಿನೇಟಿವ್ ಅದು ಇದು ಅಂತ ಹೇಳಿ ಹಿಂದ್ಗಡೆಯಿಂದ ಮಾತಾಡ್ತಿರ್ತಾರೆ.
ಹ್ಮ್ ಹ್ಮ್
ಅದನ್ನ ಅವರು ಸೀಕ್ರೆಟ್ ರೂಮಲ್ಲಿ ಇದ್ದುಕೊಂಡು ಅವರ ಆಟನ ತಿಳ್ಕೊಂಡು ಬಂದು ಮುಂದಿನ ಆ ದಿನಗಳಲ್ಲಿ ಆಟದ ಬದಲಾವಣೆಗಳು ಚೆನ್ನಾಗಿ ಆಗ್ತಿತ್ತು ಅಂತ ನನಗೊಂದು ಅನಿಸಿಕೆ ಇರ್ತಿತ್ತು ಇದೆ. ಅದರ ನಂತರ ಅಶ್ವಿನಿ ಅವರಿಗೆ ಆ ಒಂದು ಚಾನ್ಸ್ ಬೇಕಿತ್ತು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಧ್ರುವಂತ್ ಮತ್ತೆ ರಕ್ಷಿತಾ, ಧ್ರುವಂತ್ ಅವರಿಗೆ ಕೆಲವೊಂದಿಷ್ಟು ಜನ ಎಲ್ಲರೂ ಏನು ನೇರವಾಗಿ ಅವರಿಗೆ ಹೇಳ್ಬಿಡ್ತಾರೆ, ಅವರಿಗೆ ನೇರವಾಗಿ ಎದುರಾಕೊಳ್ತಾರೆ, ಅದರಲ್ಲಿ ಬೇರೆ ಮಾತಿಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಏನು ಇವ ಇವಾಗೇನು ಹೋದ್ಮೇಲೆ ಮಾತಾಡ್ತಾರಲ್ಲ ಅದು ಅವ್ರು ಇರಬೇಕಾದ್ರೂ ಕೆಲವೊಂದಿಷ್ಟು ಜನ ಮಾತಾಡ್ತಾ ಇದ್ರು, ಮುಂದೆ ಅದೇ ರೀತಿ ಆಗುತ್ತೆ.
ಹ್ಮ್
ಆದರೆ ರಕ್ಷಿತಾ ಅವ್ರ ವಿಚಾರದಲ್ಲಿ ಏನಾಗುತ್ತ ಏನಪ್ಪಾ ಅಂದ್ರೆ ಅವರು ಎಲ್ಲರ ಜೊತೆನೂ ಚೆನ್ನಾಗಿದ್ದ ಕಾರಣ ಅವರಿಗೆ ಯಾರು ಆ ರೀತಿ ನೆಗೆಟಿವಿಟಿ ಆಗಿ ಯಾರು ಸ್ಪ್ರೆಡ್ ಮಾಡಕ್ ಹೋಗಲ್ಲ.
ಹ್ಮ್
ಯಾಕಂದ್ರೆ ನಾವು ನೋಡಿದ್ವಿ ಅಶ್ವಿನಿ ಎಲ್ಲರೂ ಮಿಸ್ ಮಾಡ್ಕೊಳ್ತಿದ್ರು.
ಎಲ್ರು ಮಿಸ್ ಮಾಡ್ಕೊಳ್ತಿದ್ರು ಅವ್ರನ್ನ. ಹ್ಮ್
ನಾವು ಡೇ ಒನ್ನಿಂದನೂ ಅಶ್ವಿನಿ ರಕ್ಷಿತಾ ಅಂದ್ರೆ ಏನು ಅವ್ರ ಜಗಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಇದ್ವಲ್ಲ ಅದೆಲ್ಲ ಕಂಪ್ಲೀಟ್ ನಿನ್ನೆ ಕಳೆದೋಯ್ತು. ನಾವು ಒಂದು ಗಮನ ಗಮನ ಕೊಟ್ಟು ನೋಡಿದಾಗ ಏನಾಯ್ತಂದ್ರೆ ಅಶ್ವಿನಿ ಅವರಿಗೆ ಕ್ಲಾಸ್ ತಗೊಂಡ್ರು ಸಹಿತ ಅವರು ರಕ್ಷಿತಾ ಅವರನ್ನ ಸರಿಯಾದ ರೀತಿಯಲ್ಲಿ ಕ್ಷಮೆ ಕೇಳಿಲ್ಲ ಅಂತ ಒಂದು ಮಾತುಗಳನ್ನ ಬರ್ತಿದ್ವು.
ಹಿಂದೆ ಬಂದಿತ್ತು,
ನಾವು ಇಲ್ಲಿ ಬಂದು ಅದೇ ಹೇಳ್ತಿದ್ವಿ, ರಕ್ಷಿತ್ ಅಶ್ವಿನಿ ಅವರು ಅವ್ರ ತಪ್ಪನ್ನ ತಿದ್ಕೊಳ್ಳಲ್ಲ, ಮನ್ಸಿಂದ ಅವರು ಸಾರಿ ಕೇಳಿಲ್ಲ. ಆದ್ರೆ ನಿನ್ನ ಜೆನ್ಯೂನ್ ಆಗಿ ಅವ್ರು ಸಾರಿ ಕೇಳಿರೋದು ಮನ್ಸಿಂದ ಕೇಳಿದ್ರ ಅಂತ ಅನಿಸ್ತು. ಚೆನ್ನಾಗಿತ್ತು ಅಶ್ವಿನಿ ಅವರು ಈ ಬದಲಾವಣೆ ನಾವು ನೋಡುವಂಥವ್ರಿಗೂ ಈಗ ವೀಕ್ಷಕರಿಗೂ ಒಂದು ಒಳ್ಳೆ ಅಶ್ವಿನಿ ಒಂದು ಅಶ್ವಿನಿ ಅವರಿಗೆ ಇಷ್ಟು ದಿನ ತಿಳ್ಕೊಂಡಿರೋದೇ ಬೇರೆ, ಇವತ್ತು ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಅಶ್ವಿನಿ ಅವರು ನೋಡಿರೋ ರೀತಿನೇ ಬೇರೆ. ಚೆನ್ನಾಗಿ ಆಟನ ಆಟ ಆಡ್ತಿದ್ದಾರೆ ಅಶ್ವಿನಿ ಅವರು. ಆ ಆ ಒಂದು ವಿಚಾರದಲ್ಲಿ ಆ, ಅಶ್ವಿನಿ ಮತ್ತೆ ರಕ್ಷಿತಾ ಅವ್ರ ಬಾಂಡಿಂಗು ನಿನ್ನೆ ಒಂದು ನಾವು ನೋಡಿದ್ವಿ. ಅವರು ಅದೇ ಹೇಳ್ತಾರೆ, ಅಶ್ವಿನಿ ಅವರು ಮತ್ತೆ ರಕ್ಷಿತಾ ಅವರು ನಾವು ಹೊರಗಡೆ ಹೋದ್ಮೇಲೆ ಸಿಗೋಣ ಅಂತ. ಯಾಕೆ ಹಾ ಹೌದು.
ಬಾ ಅಂತೆಲ್ಲ ಕರೆದ್ರು.
ಆ, ಮತ್ತೆ ಅದೇ ಒಂದು ಏನಾಗಿತ್ತಂದ್ರೆ ಈ ಹಿಂದಿನ ವಾರಗಳಲ್ಲಿ ಒಂದು ಟಾಸ್ಕ್ ವಿಚಾರದಲ್ಲಿ ಅವರು ಯೂಟ್ಯೂಬರು ಮತ್ತೆ ಸಿನಿಮಾ ವಿಚಾರದಲ್ಲಿ ಅವರ ವೃತ್ತಿ ಬದುಕಿನ ಮೇಲೆ ಸಾಕಷ್ಟು ಹಾ, ಹೌದು, ಅವೆಲ್ಲ ಚೆನ್ನಾಗಿ ನಿನ್ನೆ ಒಂದು ಮೂಡ್ ಬಂತು.
ಈಗ ಇಬ್ರು ಸೇರಿ ವ್ಲಾಗ್ಸ್ ಮಾಡೋಣ ಅಂತ
ಈ ಒಂದು
ಅಂದ್ರೆ ಎಲಿಮಿನೇಟ್ ಆಗ್ತಿದ್ದಾರೆ ಅಂತ ಆತರ ಹೇಳಿದ್ರ ಅಥವಾ ಇನ್ ಕೇಸ್ ಮತ್ತೆ ವಾಪಸ್ ಬಂದ್ಮೇಲೆ ಅವ್ರು ಹೆಂಗ್ ಇರ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹಾ, ನನ್ನ ಪ್ರಕಾರ ನಿನ್ ನನಗ ನೋಡಿರೋ ಪ್ರಕಾರ ಅಶ್ವಿನಿ ಅವರು ಜೆನ್ಯೂನ್ ಆಗೇ ಹೇಳಿರ್ತಾರೆ. ಯಾಕಂದ್ರೆ ಅವರು ನಿನ್ನೆ ಗಿಲ್ಲಿ ಅವರು ಒಂದು ಮಾತಾಡ್ಬೇಕಾದ್ರು ಚಪ್ಪಾಳೆ ಹೊಡಿತಾರೆ ಅವರಿಗೆ. ಅಲ್ಲಿ ಸೂಕ್ಷ್ಮ ಗಮನಿಸಿದಾಗ ಏನಾಗಿ ಏನಾಗಿದೆ ಅಂದ್ರೆ ಸೀಸನ್ ಇಲೆವೆನ್ ಮತ್ತೆ ಸೀಸನ್ ಟ್ವೆಲ್ ಆಗ್ಬಿಟ್ಟಿದೆ. ಅಂದ್ರೆ ಎಲ್ಲರೂ ಸೀಸನ್ ಇಲೆವೆನ್ ಅವರು ಈಗ ಮ್, ಏನು ಆ, ಸುದೀಪ್ ಸರ್ ಅಲ್ಲಿ ಕ್ವಶನ್ಗಳು ಕೇಳ್ತಿದ್ರಲ್ಲ, ಅವಾಗ ಎಲ್ಲರೂ ಏನಾಗ್ಬಿಡ್ತಾರೆ ಅಂದ್ರೆ ರಜತ್ ಮತ್ತೆ ಚೈತ್ರ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ನಮ್ಮ ಸೀಸನ್ ಅವರೇ ಒಳ್ಳೆಯವರು ಅನ್ನೋ ಮಾತಾಡ್ತಿದ್ದಾರೆ, ನಮ್ಮ ಸೀಸನ್ ಅಲ್ಲಿ ಈ ರೀತಿ ಇರ್ಲಿಲ್ಲ, ನಾವು ಇವ್ರು ಬರೋಕ್ಕಿಂತ ಮೊದಲೇ ಚೆನ್ನಾಗಿದ್ವಿ ಅನ್ನೋ ಮಾತನ್ನ ಆಡ್ತಿದ್ದಾರೆ ಆ, ಮಿಕ್ಕಿದ ಕಂಟೆಸ್ಟೆಂಟ್ಗಳು. ಆ ಒಂದು ರೀತಿಯಲ್ಲಿ ಗಿಲ್ಲಿ ಅವರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಶ್ವಿನಿ ಅವರು. ರಜತ್ ಅವ್ರಿಗೆ ಒಂದು ಮಾತಾಡ್ತಾರೆ, ನಾನು ಇವ್ರು ಕಳ್ಸ್ಬಿಟ್ಟೆ ನಾನು ಹೋಗ್ತೀನಿ ಅನ್ನೋ ಗಿಲ್ಲಿ ಮಾತಿಗೆ ಜೋರಾಗಿ ಚಪ್ಪಾಳೆ ತರ್ತಾರೆ. ನಾವು ಅಶ್ವಿನಿ ಅವರನ್ನ ಗಿಲ್ಲಿ ಮಾತಿಗೆ ಇಷ್ಟು ದೊಡ್ಡ ಚಪ್ಪಾಳೆ ನಾವು ನೋಡಿರ್ಲಿಲ್ಲ. ನಿನ್ನೆ ಒಂದು ಏನ್ ಎಪಿಸೋಡ್ ಇತ್ತಲ್ಲ ಅದು ಕಂಪ್ಲೀಟ್ ಚೇಂಜ್ ಆಗಿದೆ, ಒಪಿನಿಯನ್ಗಳು ಚೇಂಜ್ ಆದವು ಕಂಟೆಸ್ಟೆಂಟ್ಗಳಿಗೆ. ಈಗ ನಾವೇ ಇಲ್ಲಿ ಬಂದು ಕೂತ್ಕೊಂಡು ಕೆಲವೊಂದಿಷ್ಟು ಅಶ್ವಿನಿ ಅವರು ಹಾಗೆ ಸರಿ ಆಟ ಆಡ್ತಿಲ್ಲ, ನೆಗೆಟಿವಿಟಿ ಇದೆ, ಅದೇ ಇದು ಅಂತ ಎಲ್ಲ ಹೇಳ್ತಿದ್ವಿ. ಕಂಪ್ಲೀಟ್ ಅಶ್ವಿನಿ ಅವರು ಆಟ ಬದಲಾಯಿಸ್ಕೊಂಡಿದ್ದಾರೆ. ಇದು ಅಶ್ವಿನಿ ಅವರಿಗೆ ಮುಂದೆ ಪ್ಲಸ್ ಆಗುತ್ತೆ ಅನ್ಕೊಂತೀನಿ ಮೇಡಮ್.
ಎಸ್ ರಾಮ್ ಸರ್, ಇನ್ನು ನಿನ್ನೆ ಒಂದು ದೊಡ್ಡ ಟ್ವಿಸ್ಟ್. ಸೊ ಇದರಲ್ಲಿ ಈಗ ಧ್ರುವಂತ್ ಹಾಗೆ ರಕ್ಷಿತನ ಸೀಕ್ರೆಟ್ ರೂಮಿಗೆ ಕಳ್ಸಿದ್ದಾರೆ. ಧ್ರುವಂತಿಗೆ ಆಲ್ರೆಡಿ ಗೊತ್ತು ಅಲ್ಲಿ ಯಾರು ನನ್ನ ಇಷ್ಟಪಡಲ್ಲ, ಎಲ್ಲರೂ ನನ್ಗೆ ಹೇಟ್ ಮಾಡ್ತಾರೆ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತು. ರಕ್ಷಿತಂಗೂ ಅಷ್ಟೇ, ಅಂದ್ರೆ ಈಗ ಯಾರು ಎಲ್ಲರೂ ಅವಳನ್ನ ಮಿಸ್ ಮಾಡ್ಕೊಂತಾರೆ, ನೆಗೆಟಿವ್ ಆಗಿ ಯಾರು ಮಾತಾಡ್ತಾ ಇಲ್ಲ. ಸೊ ಇವರಿಬ್ರನ್ನ ಕಳ್ಸಿದ್ ಎಷ್ಟು ಸರಿ, ಅಥವಾ ಯಾರನ್ನಾದ್ರೂ ರೀಪ್ಲೇಸ್ ಮಾಡ್ಬೇಕಿತ್ತು ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ?
ಇಲ್ಲ, ಏನಂತಂದ್ರೆ ಇವಾಗ ನೋಡಿ, ರಕ್ಷಿತಾ ತುಂಬ ಚೆನ್ನಾಗಿ ಆಟ ಆಡ್ತಿದ್ರು ಅವ್ರ ಟಾಸ್ಕಲ್ಲಾಗಲಿ ಮತ್ತು ಆಕ್ಟಿವ್, ತುಂಬ ಆಕ್ಟಿವ್ ಆಗಿ ಬರ್ತಾ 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 ಆಕ್ಟಿವ್ ಆಗಿ ತುಂಬ ಈ ನಡುವೆ ತುಂಬ ಕಾಣಿಸ್ಕೋತಿದ್ರು. ಆಮೇಲೆ ಅವ್ರಿಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಮಾಲೂರ್ ಮೇಲೆ ಇತ್ತು. ಆಮೇಲೆ ಅದಾದ ನಂತರ ಗಿಲ್ಲಿ ಅವರು ಮತ್ತು ಈಗ ರಜತ್ ಅವ್ರ ಮೇಲೆ ತುಂಬ ಇತ್ತು. ಅದಾದ ರಘು ಅವ್ರ ಜೊತೆನೂ ಅಟ್ಯಾಚ್ಮೆಂಟ್ ಇತ್ತು. ಸೊ ಏನೇ ಆದರೂ ತಂದ್ಕೊಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಈ ಥರ ವಿಚಾರಗಳಿದೆ ಹಂಚ್ಕೊಳ್ಳೋದಾಗಿರ್ಬೋದು. ಸೊ ಆಸ್ ಎ ಸಿಸ್ಟರ್ ಥರ ಅವರು ತುಂಬ ಚೆನ್ನಾಗಿ ಅವ್- ಆಕೆನ ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಈ ಥರ ಬ್ಯಾಕ್ ಸಪೋರ್ಟ್ ಆಗಿ ನಿಲ್ ನಿಲ್- ನಿಲ್- ನಿಲ್ಲೋದಾಗಿರ್ಬೋದು, ಇವರೆಲ್ಲ ಇದ್ರು ಚೆನ್ನಾಗಿದ್ರು. ಸೊ ಅಲ್ಲಿ ಏನಂದರೆ ನೋಡಿ, ಇವಾಗ ಬಾಂಡಿಂಗ್ ಅಂತ ಬೆಳೆದ್ಬಿಟ್ರೆ ಸಿಸ್ಟರ್ ಬ್ರದರ್ಸ್ ಈ ಥರ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಬಾಂಡಿಂಗ್ ಅಂತ ಬೆಳೆದ್ಬಿಟ್ರೆ ಎಮೋಷನ್ ಬಂದೇ ಬರುತ್ತೆ. ಛೇ ಏನಿದು ಹಿಂಗೆ ಹಿಂಗಾಗೋಯ್ತಲ್ಲ, ಇದು ಎಷ್ಟು ಚೆನ್ನಾಗಿ ಆಡ್ತಿದ್ದು ಹುಡುಗಿನ ಈ ಥರ ಹೊರಟ್ಬಿಟ್ರಲ್ಲ ಮನೆಯಿಂದ, ಏ ಎಲ್ಲಿ ಏನು ತಪ್ಪಾಗ್ತಿದೆ ಹಂಗಾದ್ರೆ ನಾವಿಲ್ಲಿ ಅವ್ರಿಗೆ ಗೊಂದಲ ಸ್ಟಾರ್ಟ್ ಆಗಿದೆ ಈಗ.
ಹೌದು. ಹ್ಮ್ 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 ಹ್ಮ್
ಹಾಗಾದರೆ ನಾವು ಇದು ಕಿರ್ಚಾಡಬಾರ್ದಾ ಅಥವಾ ಕಿರ್ಚಾಡಬೇಕಾ?
ಹ್ಮ್ ಇವರೇ ಹೋದ್ರು ಅಂದಮೇಲೆ ಇನ್ನು ನಾವ್ ಹೆಂಗ್ ಆಡ್ಬೇಕು ಅಂತ.
ಹಾಂ, ಇನ್ನು ನಾವು ಪಾಪ ಹುಡುಗಿ ಎಷ್ಟು ಆ್ಯಕ್ಟಿವ್ ಆಗಿತ್ತು, ಆ ಹುಡುಗಿನೇ ಹೊಟ್ಟೋಗಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಏನು ಬೇರೆಯವರಲ್ಲಿ ಆ್ಯಕ್ಟಿವ್ ಆಗಿಲ್ಲ, ಮಾಳು ಅಂತೂ ಆ್ಯಕ್ಟಿವ್ ಆಗಿಲ್ಲ.
ಹ್ಮ್
ಅವ್ರು ಅವ್ರು ಅವ್ರ ಮೈಂಡಲ್ಲಿ ಬರೋದು ಮಾಳು ಆ್ಯಕ್ಟಿವ್ ಆಗಿರಲಿಲ್ಲ, ಸ್ಪಂದನ ಆ್ಯಕ್ಟಿವ್ ಆಗಿರಲಿಲ್ಲ ಅಷ್ಟು.
ಹ್ಮ್ ಹ್ಮ್
ಇವರೆಲ್ಲ ಸೇಫಾಗಿ ಸೇಫ್ ಆಗಿಬಿಟ್ರಾ ಅಥವಾ ಇವ್ರು ಕಿರ್ಚಾಡ್ರು ಹೊಟ್ಟೋಗ್ತಿದ್ದಾರಾ? ಹಂಗಾರೆ ನಾವು ಈ ಥರ ಕಿರ್ಚಾಡ್ಬೇಕಾ ಬೇಡವಾ ಅನ್ನೋದನ್ನು ಇವರೆಲ್ಲ ಸ್ವಲ್ಪ ಮೈಂಡ್ ಗೇಮ್ ಏನು ಆಡ್ತಾರೆ ಅಂತ ನನಗೆಲ್ಲೋ ಅನಿಸುತ್ತೆ.
ಹ್ಮ್ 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 ಹ್ಮ್
ಇವಾಗ ನೋಡಿ, ಅವರಷ್ಟು ಚೆನ್ನಾಗಿ ಟಾಸ್ಕ್ ಕೊಟ್ಟರು ಕೂಡ ಚೆನ್ನಾಗಿ ಆಡೋರು.
ಹ್ಮ್ ಹ್ಮ್
ಮಾಲು ಅವರಂತೂ ಇವಾಗ ಯಾವುದೇ ಒಂದು ಟಾಸ್ಕ್ ಕೊಟ್ಟರು ಮಾಲೋರ್ ಜೋಡಿನೂ ಮಾಲೋರ್ ಜೋಡಿ ಬರೋದಕ್ಕೇ ಇವರು ರಕ್ಷಿತ್ ಅವರೇ ತುಂಬ ಅವ್ರ ಬಾಲ್ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಆಡಿದ್ರು, ತುಂಬ ಚೆನ್ನಾಗಿ ಅಲ್ಲಿ ಬರೋದಕ್ಕೆ ಕಾರಣ ಕೂಡ ಆಯಿತು.
ಹ್ಮ್
ಆಮೇಲೆ ಇನ್ನೊಂದು ಏನಂತಂದರೆ, ಅವರು ಕೆಲವೊಂದು ಉದಾಹರಣೆಗಳು ಕೊಡಬೇಕಾದ್ರೆ, ಯಾರನ್ನೇ ನಾಮಿನೇಟ್ ಮಾಡಬೇಕಾದ್ರೆ ಅದೊಂದು ಅವರು ಸ್ವಲ್ಪ ಉದಾಹರಣೆ ಕೊಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಅದೊಂದು ಅದೊಂದು ಬಿಟ್ಟರೆ ಅವರು ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಡ್ಯಾನ್ಸ್ ಆಗಿರ್ಬೋದು, ರೇಗ್ಸೋದಾಗಿರ್ಬೋದು.
ಹ್ಮ್ ಹ್ಮ್
ಈಗ ಇಲ್ಲಿ ಅವರು ಅವ್ರಿಗೂ ಅವರಿಬ್ಬರ ನಡುವೆ ಚೆನ್ನಾಗಿತ್ತು ಒಂಥರ ಒಂಥರ ಇವ್ರನ್ನ ಅವ್ರು ರೇಗ್ಸೋದು, ಕಾಲು ಎಳೆಯೋದು, ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮೂಡ್ ಕೂಡ ಬರ್ತಾಯಿತ್ತು.
ಹ್ಮ್ ಹ್ಮ್ ಕಾಂಬಿನೇಷನ್ ಚೆನ್ನಾಗಿ. ಹ್ಮ್ ಹ್ಮ್
ಈಗ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀವಿ ಅಂತ. ಸೊ ಮೊನ್ನೆ ಪ್ರೋಮೋ ನೋಡಿದಾಗ ಅವ್ರನ್ನೂ ತೋರಿಸ್ತಿರ್ತಾರೆ, ನೋಡಿ ನಿನ್ನ ಬಗ್ಗೆ ಯಾವ ರೀತಿ ಮಾತಾಡ್ತಿರ್ತಾರೆ.
ಹ್ಮ್ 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 ಹ್ಮ್
ಧ್ರುವಂತ್ ಧ್ರುವಂತ್ ಅವ್ರಿಗಂತೂ ಬೈಕೊಂತಾನೆ ಇರ್ತಾರೆ, ಅವನ ಮೇಲೆ ನಂಗೆ ಅಷ್ಟ ಅಟ್ಯಾಚ್ಮೆಂಟ್ ಇಲ್ಲ ಹಾಗೆ ಹೀಗೆ ಅಂತ. ರಜತ್ ಆಗಲಿ ಇವರಾಗಲಿ ಅಟ್ಯಾಚ್ಮೆಂಟ್ ಇಲ್ಲ, ರಘು ಅಂತೂ ಅಟ್ಯಾಚ್ಮೆಂಟ್ ಇಲ್ಲ.
ಹ್ಮ್
ಇನ್ನೊಂದು ನೀವು ಗಮನಿಸ್ಬೇಕೇನಂತಂದರೆ, ರಜತ್ ರಘು ಅವರೆಲ್ಲ ಒಂದೇ ಇದ್ದಾರೆ.
ಹ್ಮ್
ಇವನ್ನ ಕಾವ್ಯ ಕಾವ್ಯ ಅಂತೀನಿ, ಚೈತ್ರ ಕೂಡ ಅವರೆಲ್ಲ ಒಂದೇ ಬೇಸ್ ಮೇಲೆ ಇದ್ದಾರೆ ಅಂತ ನನ್ಗನ್ನಿಸ್ತಾ ಇದೆ. ನೋಡಿ, ರಘು ಅವರು ಯಾವುದೇ ಆಪೋಸಿಟಾಗಿ ರಜತ್ ಬಗ್ಗೆ ಮಾತಾಡೋದು ಇಲ್ಲ.
ಹ್ಮ್ ಹ್ಮ್
ಸೊ ರಜತ್ಗೆ ಯಾರು ಇಷ್ಟ ಆಗೋದಿಲ್ವೋ ರಘು ಅವ್ರಿಗೂ ಇಷ್ಟ ಆಗ್ತಿಲ್ಲ ಅಲ್ಲಿ.
ಹ್ಮ್ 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 ಸೊ ಅವ್ರ ಥಿಂಕಿಂಗ್ ಒಂದೇ ಥರ ಇದೆ ಅಂತ.
ಸೊ ಆ ಥರ ಆಗ ಆಗಬಾರ್ದು, ಅದು ಒಂದೇ ಥರ ಇದೆ.
ಹ್ಮ್
ಯಾಕೆಂದರೆ ಅವರೆಲ್ಲ ಎಕ್ಸ್ ಕೊಲೀಗ್ಸ್ ಜೊತೆಲಿ ಇದ್ದವರು, ಅವರೆಲ್ಲ ಅವಾಗೆಲ್ಲ ಜಿಮ್ ವರ್ಕೌಟಲ್ಲೆಲ್ಲ ಇದ್ದವರು, ಈ ಥರದ್ದೆಲ್ಲ ಅವರು ಒಳ್ಳೆ ಹೊರಗಡೆ ತುಂಬ ಚೆನ್ನಾಗಿದ್ದಾರೆ, ಫ್ರೆಂಡ್ಲಿ ಆಗಿದ್ದಾರೆ.
ಹ್ಮ್ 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 ರಿಯಾಲಿಟಿ ಶೋಸ್ ಎಲ್ಲ ಮಾಡ್ದವ್ರು. ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಏನಾದ್ರು ಗೇಮ್ ಅಂತ ಬಂದಾಗ ಇವರು ಅದನ್ನು ತೊಗೊಳ್ಬಾರ್ದು.
ಹ್ಮ್
ನೋಡಿ, ನಾನು ನಿಮ್ಮ ಹತ್ರ ಚೆನ್ನಾಗಿಲ್ಲ ಅವರು, ನಾನು ಯಾಕೆ ಅವ್ರನ್ನ ದುಶ್ಮನಿ ಮಾಡ್ಕೊಬೇಕು, ನನ್ನ ಹತ್ರ ಚೆನ್ನಾಗಿದ್ದಾರಾ?
ಹ್ಮ್ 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 ಇನ್ಫ್ಲೂಯೆನ್ಸ್ ಆಗಬಾರ್ದು. ಹಾಂ.
ಸೊ ನಿಮಗೂ ಅವ್ರಿಗೇನೋ ಏನೋ ಬಾಂಡಿಂಗ್ ಇಲ್ಲ, ಏನೋ ಕಮ್ಯುನಿಕೇಟ್ ಮಾಡ್ತಿಲ್ಲ, ಈ ಥರ ಎಲ್ಲ ಇರುತ್ತೆ. ಸೊ ನಾನು ನಿಮ್ಮ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ನಾನು ಅದೇ ರೀತಿ ಆಗಿಬಿಟ್ರೆ ನಮಗೂ ನಿಮಗೂ ಏನು ವ್ಯತ್ಯಾಸನೇ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಬಿಡಬೇಕು. ಅದನ್ನು ಬಿಟ್ಟು ಇಂಡಿವಿಜುವಲ್ ಆಗಿ, ಇದು ಇಂಡಿವಿಜುವಲ್ ಗೇಮ್ ಆಗಿರೋದ್ರಿಂದ ಇಂಡಿವಿಜುವಲ್ ಆಗಿ ಯೋಚನೆ ಮಾಡಿ ಇಂಡಿವಿಜುವಲ್ ಆಗಿ ಆಟ ಆಡಬೇಕು.
ಹ್ಮ್
ರಘು ಅವರು ಸೌಂಡ್ ಮಾಡಿಲ್ಲ ಅಂತಂದರೆ ಮೋಸ್ಟ್ಲಿ ಅವ್ರದ್ದು ನೆಕ್ಸ್ಟ್ ಕಷ್ಟ ಆಗಬಹುದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇವರು ಬರೀ ಏನಾಗುತ್ತೆ, ಕೆಲವೊಂದು ಕಡೆ ಕಾಣಿಸ್ಕೊತಾ ಇದ್ದಾರೆ, ಕಾಣಿಸ್ಕೊತಾ ಇಲ್ಲ.
ಹ್ಮ್ ಹ್ಮ್
ಸೊ ರಘು ಅವರನ್ನು ಇವೆಲ್ಲ ಬಿಟ್ಟು ಸಪೋರ್ಟ್ ಮಾಡಿ, ಒಂದು ರೇಂಜಲ್ಲಿ ಸಪೋರ್ಟ್ ಮಾಡಿ, ಎಲ್ಲಾನು ಯಾವಾಗಲೂ ಸಪೋರ್ಟ್ ಮಾಡಿಕೊಂಡೇ ಇರೋಕೆ ಹೋಗ್ಬಾರ್ದು.
ಹ್ಮ್
ಅವರು ಒಬ್ಬರೇ ಅಂತಲ್ಲ, ಇವಾಗ ಅಶ್ವಿನಿ ಅವ್ರ ಬಗ್ಗೆನೂ ಅವರು ಹಾಗೆ ಮಾತಾಡ್ತಾರೆ.
ಹ್ಮ್
ಸೊ ಯಾಕೆಂದರೆ ರಜತ್ಗೆ ಯಾರು ಆಗೋದಿಲ್ವೋ ಅಶ್ವಿನಿ ಅವ್ರಿಗೂ ಹಾಗೇನೆ ಮಾತಾಡ್ತಾರೆ.
ಹ್ಮ್ ಹ್ಮ್
ಯಾಕೆ ರಘು ರಘು ಅವರು ಅಶ್ವಿನಿ ಅವ್ರಿಗೂ ಆಗಲೂ ಅನ್ಸುತ್ತೆ ಕ್ಲಾಶ್ ತುಂಬ ಚೆನ್ನಾಗಿ ತುಂಬ ಆಗಿತ್ತು, ತುಂಬ ಬೇ ತುಂಬ ಸತಿ ಆಗಿತ್ತು.
ಹೌದು ಹೌದು. ಹ್ಮ್ ಹ್ಮ್
ಆದರೂ ಕೂಡ ಇವ್ರೇನು ಮಾಡ್ತಾರೆ, ಅಶ್ವಿನಿ ಅವರು ಸರಿ ಅಲ್ಲಿಗೆ ಬಿಟ್ಬೋಗೋಣ, ಇನ್ನು ಮುಂದೆ ಯಾರು ಚೆನ್ನಾಗಿರೋಣ, ನಗ್ತಾ ನಗ್ತಾ ಮಾತಾಡ್ಕೊಂಡಿರೋಣ ಅನ್ನೋ ರೀತಿ ಅವರು ಇದ್ದರು.
ಅಲ್ಲಿ ಗೇಮ್ ಸ್ಟ್ರಾಟಜಿ ಅಂತ ಅನಿಸುತ್ತೋ ಅಥವಾ ಅವ್ರು ಇರೋದೇ ಹಾಗೇನೋ ಅನ್ನೋದು ಕೂಡ ಎರಡು ಕ್ವಶನ್ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ಅಲ್ಲಿರ್ತಾರೆ. ನಾವೇನು one hour one and half hour ನೋಡ್ತೀವಿ, ಬಟ್ ಅಲ್ಲಿ ಅವ್ರಿಗೂ ಗೊತ್ತಾಗ್ತಿರುತ್ತೆ, ಇವರು ನಿಜವಾಗ್ಲೂ ಈ ಥರ ಇದ್ದಾರಾ, ಏನೋ ಚೇಂಜ್ ಆಗಿದ್ದಾರಾ ಅಥವಾ ಚೇಂಜ್ ಆಗಿಲ್ವಾ, ಈ ಥರ ನಾಟಕ ಆಡ್ತಿದ್ದಾರಾ, ಈ ಥರದ್ದೆಲ್ಲ ಅವ್ರಿಗೂ ತಲೆಯಲ್ಲಿ ಓಡ್ತಾ ಇರುತ್ತೆ. ರಘು ಅವ್ರಿಗಾಗಿರ್ಬೋದು ಮತ್ತು ರಜತ್ ಅವ್ರಿಗಾಗಿರ್ಬೋದು. ಓಕೆ ಆಯಿತು, ಅದನ್ನು ಜಾಸ್ತಿ ಬಳಿ ಬೆಳೆಸ್ಕೊಂಡು ಹೋದಾಗ ಏನಾಗುತ್ತೆ, ನೋಡಿದವ್ರಿಗೂ ಅಸಹ್ಯ ಅಂತ ಕಾಣಿಸ್ತಿರುತ್ತೆ. ಎಮೋಷನ್ ಇವಾಗ ನೋಡಿ, ಓಟ್ ಹಾಕೋರು ಕೂಡ ಕಡಿಮೆ ಆಗೋ ಆಗೋ ಚಾನ್ಸಸ್ ತುಂಬಾನೇ ಆಗುತ್ತೆ. ತುಂಬ ಬೆಳೆಸ್ಕೊಂಡು ಹೋಗ್ಬೇಡಿ. ಈಗ ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ಆಗಿ ಆಟ ಆಡಿ. ಇವಾಗ ಲೆವೆನಲ್ಲಿ ಇರೋರು ಇಬ್ಬರು ಏನು ಬಂದಿದ್ದಾರೆ, ಸೊ ಅವರು ಚೆನ್ನಾಗಿ ಆಡ್ತಿದ್ದಾರೆ. ಈಗ ಚೈತ್ರ ಆಗಿರ್ಬೋದು, ರಜತ್ ಅವರು ಆಗಿರ್ಬೋದು, ತುಂಬಾ ಸಖತ್ತಾಗಿ ಆಡ್ತಿದ್ದಾರೆ. ಎಲ್ಲರೂ ಕಾಣಿಸ್ಕೊಂಡು ಎಲ್ಲರೂ ಟ್ರಿಗರ್ ಮಾಡ್ತಿದ್ದಾರೆ.
ಫ್ರೇಮಲ್ಲೂ ಕಾಣಿಸ್ಕೊಳ್ತಿದ್ದಾರೆ,
ಎಸ್, ಆ ಟ್ರಿಗರ್ ಬೇಕಿತ್ತು, ಎಲ್ಲರೂ ಟ್ರಿಗರ್ ಮಾಡೋದು ಬೇಕಿತ್ತು. ಸೊ ಬರ್ತಿದ್ದಾರೆ. ಇವಾಗ ಅವ್ರು ಏನಂದ್ರೆ ಈ ವೀಕ್ ಈ ವೀಕ್ ಆದ್ಮೇಲೆ ನೆಕ್ಸ್ಟ್ ಅವರು ಮಾತುಗಳು, ಪದಗಳು, ಪದ ಬಳಕೆ ಇದನ್ನ ಅವ್ರು ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ ನಿಜವಾದ ರಜತ್ನ ಸಖತ್ತಾಗಿ ಅವ್ರ ಫ್ಯಾನ್ ಫಾಲೋವರ್ಸ್ ಇನ್ನೂ ತುಂಬಾ ಚೆನ್ನಾಗಿ ಆಗ್ತಾರೆ. ಯಾಕಂದ್ರೆ ಲಾಸ್ಟ್ ಟೈಮ್ ಲಾಸ್ಟ್ ವೀಕ್ ಅವರು ಮಾತಾಡಿದ ಮಾತುಗಳಾಗಿರ್ಬೋದು ಧ್ರುವಂತ್ ಅವ್ರ ಬಗ್ಗೆ, ಯಾರಾದ್ರೂ ಅಷ್ಟೇ. ಇವಾಗ ಅವ್ರ ಮನೆಯಲ್ಲೂ ಫ್ಯಾಮಿಲಿ ನೋಡ್ತಿರ್ತಾರೆ, ತಂದೆ ತಾಯಿ ನೋಡ್ತಾ ಇರ್ತಾರೆ, ಏನಪ್ಪ ನನ್ನ ಮಗಂಗೆ ಈ ಥರ ಎಲ್ಲ ಟ್ರೈನ್ ಟ್ರೆಂಡಿಂಗ್ ಆಗ್ತಾ ಇದೆಯಲ್ಲ, ನನ್ನ ಮಗಂಗೆ ಇದಕ್ಕೋಸ್ಕರ ಅಲ್ಲಿ ಕಳಿಸ್ಬೇಕಿತ್ತ, ಅಲ್ಲೊಂದೆಲ್ಲ ಕಾಮನ್ ಆಗಿ ಎಲ್ಲ ಪೇರೆಂಟ್ಸ್ಗೂ ಅನ್ಸೋಂಥದ್ದು ಅವೆಲ್ಲ. ಅದಾಗಬಾರ್ದು. ಇವ್ರು ಏನೇ ಮಾತಾಡಿ ಏನೇ ಕಿತ್ತಾಡಿ, ಮಾತು ಮಾತಲ್ಲೇ ಗೆಲ್ಲಬೇಕು, ಆಟ ಆಟದಲ್ಲೇ ಗೆಲ್ಲಬೇಕು. ಅದೊಂದು ಚೆನ್ನಾಗಿ ಇವರು ಚೇಂಜಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹೋಗುತ್ತೆ. ಮೊನ್ನೆ ನೀವಲ್ಲಿ ಫನ್ ಆ್ಯಕ್ಟಿವಿಟೀಸಲ್ಲೂ ಕೆಲವೊಂದೆಲ್ಲ ಚೆನ್ನಾಗಿ ಆಡ್ತಿರ್ತಾರೆ. ಸೊ ಅದರಲ್ಲೂ ನೀವು ಗಮನಿಸ್ಬೋದು, ಯಾರಪ್ಪ ರಘು ಆಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಏನೋ ಒಂದು ಪೇರ್ ಕೊಡ್ತಾರೆ ಡ್ಯಾನ್ಸ್ ಆಗೋ ಡ್ಯಾನ್ಸ್ ಆಗೋ ಇದರಲ್ಲಿ. ಅಲ್ಲೂ ಅಷ್ಟೇ ನೋಡಿ, ಏನಂತಂದರೆ ಅವರು ಅಲ್ಲಿಗೆ ಬಿಟ್ಟು ಆ ಥರ ಏನೇ ಗೇಮ್, ಏನೇ ಫನ್ ಆ್ಯಕ್ಟಿವಿಟೀಸ್ ಏನೇ ಕೊಟ್ಟರು ಕೂಡ ಅಲ್ಲಿ ಅವರು ಚೆನ್ನಾಗಿ ಆ ಮೂಮೆಂಟಲ್ಲಿ ಚೆನ್ನಾಗಿ ಆಡಿದ್ರು, ಅಷ್ಟೇ ಬೇಕಾಗಿರೋದು. ಅದನ್ನ ಕ್ಯಾರಿ ಮಾಡಿಕೊಂಡು ತಲೆಲ್ಲೇ ಇಟ್ಕೊಂಡು ನಾವು ಮೈಂಡ್ಸೆಟ್ನೆಲ್ಲ ಬೇರೆ ರೀತಿ ಮಾಡ್ಕೊಂಡಿದ್ರೆ ಖಂಡಿತ ಆಟ ಆಡೋಕ್ಕಾಗೋದಿಲ್ಲ. ಎರಡೂ ನೋಡಬೇಕಲ್ಲ, ಎರಡೂ ಥರ ಇರಬೇಕು. ಈಗ ಗೆಲ್ಲಬೇಕು ಅಂದರೆ ಸ್ವಲ್ಪ ತಲೆ ಉಪಯೋಗಿಸ್ಬೇಕು. ಯಾವಾಗ ಒಂದೇ ಥರ ನಾನು ಹಂಗೆ ಇರೋದು, ನಾನು ಹೀಗೆ ನಾನು ಹೀಗೆ ರಫ್ ಆಗಿರ್ತೀನಿ, ಹೀಗೆ ನಾನು ಹೊಡೆದಾಡ್ತೀನಿ ಬಡ್ದಾಡ್ತೀನಿ ಕಿರ್ಚಾಡ್ತೀನಿ ಅರ್ಚಾಡ್ತೀನಿ ಅಂತಂದರೆ ಅದು ಎಲ್ಲ ಒಂದು ಮೂಮೆಂಟ್ಗೆ ಅಷ್ಟೇ, ಒನ್ ಪಾಯಿಂಟ್ ಒನ್ ಮಾಡೋದು ಸಖತ್ತಾಗಿರುತ್ತೆ. ಯಾವಾಗಲೂ ಚೆನ್ನಾಗೇ ಅದು ನೋಡೋಕ್ಕೂ ಚೆನ್ನಾಗಿರೋದಿಲ್ಲ, ಕೇಳೋಕ್ಕೂ ಇನ್ನೂ ಹಿಂಸೆ ಆಗ್ತಿರುತ್ತೆ, ಏನೋ ಅಂತ ಅನಿಸ್ತಾನೆ ಇರುತ್ತೆ. ಅದೊಂದು ಇವರು ಚೇಂಜಸ್ ಮಾಡ್ಕೊಂಡ್ಬಿಟ್ರೆ ನಿಜವಾದ ರಜತ್ ಅವ್ರದ್ದು ಸಖತ್ತಾಗಿ ಆಟ ಆಡ್ಬೋದು. ಗಿಲ್ ನೋಡಿ, ಇವಾಗ ನೋಡಿ ಗಿಲ್ಲಿಗೂ ಮತ್ತು ರಜತ್ಗೂ ಕಾಂಪಿಟೇಷನ್ ಬೀಳುತ್ತೆ ಅಂತ ನನಗೆಲ್ಲ ಅನಿಸ್ತಾ ಇದೆ. ಮೊನ್ನೆ ನೋಡಿ ಪಾಪದ ಕಡ ಅದೇನು ತುಂಬ್ತು ಅನ್ನೋ ಇದರಲ್ಲಿ ಹೇಳ್ತಾರೆ, ಯಾರಿಗೆ ಯಾರಿಗೆ ಹೆಚ್ಚು ನೀವು ಕೊಡ್ತೀರಾ, ಇವ್ರಿಗೆ ಎಷ್ಟು ಕೊಡ್ತೀರಾ ಅಂತ. ಅಲ್ಲಿ ಅಶ್ವಿನಿ ಅವ್ರಿಗೆ ಐದು ಬರುತ್ತೆ, ರಜತ್ ಅವ್ರಿಗೆ ಆರು ಜನ ಅವ್ರಿಗೆ ಹಾಕ್ತಾರೆ. ಅದ್ರಲ್ಲಿ ಗಿಲ್ಲಿ ಅವರು ಅಲ್ಲಿ ಶಪಥ ಮಾಡ್ತಾರೆ, ಅಂದರೆ ನಾನು ಯಾರ್ಯಾರು ಹಾಕಿದ್ದೀರಾ ಇವ್ರನ್ನೆಲ್ಲ ನಾನು ಕಳಿಸೇ ಕಳಿಸ್ತೀನಿ, ನಾನು ಬಿಡೋದಿಲ್ಲ ಅಂತ.
ಕಳ್ಸೇ ಹೋಗ್ತೀನಿ,
ಗಿಲ್ಲಿ ಅವ್ರು ಸಖತ್ತಾಗಿ ಟಕ್ಕರ್ ಕೊಡ್ತಾರೆ ಅದಕ್ಕೆ.
ಹ್ಮ್ ಹ್ಮ್
ನಾವು ಏನು ಸುಮ್ಮನೆ ಬಂದಿಲ್ಲ, ನಾವು ಅದೇ ರೀತಿ ಕಳಿಸ್ತೀವಿ ಅಂತ ನೋಡಿ.
ಹ್ಮ್
ಅದು ಆ ಥರ ಇರಬೇಕು. ಮಾತು ಹೆಂಗಿರ್ಬೇಕು ಅಂದರೆ ಕೇಳೋಕ್ಕೂ ಸಖತ್ತಾಗಿರ್ಬೇಕು. ಟಕ್ಕರ್ ಕೊಟ್ರು ನೋಡಿ, ಏನು ಸಖತ್ತಾಗಿ ಟಕ್ಕರ್ ಕೊಟ್ರಪ್ಪ ಅವರು, ಇದು ಈ ಮಾತು ಬೇಕಿತ್ತು ನಮಗೆ.
ಹ್ಮ್ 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 ಎಸ್
ನಗ್ನಗ್ತಾನೆ ಟಕ್ಕರ್ ಕೊಟ್ಟರು ಅವರು. ನೋಡೋಣ ಬಾಣ, ನಾನು ಇಲ್ಲೇ ಇರ್ತೀನಿ, ನಾನೇ ನಿನ್ನ ಕಳಿಸ್ಬಿಟ್ಟೇ ಹೋಗೋದು ಅಂತಂದರು.
ಹ್ಮ್
ಆ ಮೂಮೆಂಟ್ಗೆ ಆಯಿತು. ಮತ್ತೆ ನೆಕ್ಸ್ಟ್ ಫ್ರೇಮ್ ನೋಡಿದ್ರೆ ಅವ್ರು ಆರಾಮಾಗಿ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಿದ್ದಾರೆ.
ಹ್ಮ್ ಎಸ್, ಇದು ಸುದೀಪ್ ಸರ್ ಕೂಡ ಹೇಳಿದ್ರು, ಏನು ಬ್ಯಾಕ್ಲಾಗ್ಸ್ನೆಲ್ಲ ಫಾರ್ವರ್ಡ್ ಮಾಡಬೇಡಿ ಅಂತ.
ರಕ್ಷಿತಾ
ಹ್ಮ್ ಹೌದು
ಮಾಡಬೇಡಿ ನೋಡಿ, ಅದು ಯಾವತ್ತಿದು ಏನಾಗುತ್ತೆ, ಹೊರಗಡೆ ಸಿಕ್ಕರು ಅದೇ ಅದೇ ಗುಂಗಲ್ಲಿ ಇರ್ತೀವಿ ನಾವು.
ಹೌದೌದು.
ಏ ಹೋಗಯ್ಯ ನೀನು ನೋಡಿದ್ದೀನಿ ಅವಾಗ ಅಲ್ಲಿ, ಅದು ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಗೇಮ್ ಕಂಪ್ಲೀಟ್ ಆಯಿತಾ, ಮುಗ್ದೋಯ್ತು. ನೆಕ್ಸ್ಟ್ ನೋಡಿ, ಯಾರ್ಯಾದರೂ ಕೂಡ ಅವರೆಲ್ಲ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಿರ್ತಾರೆ.
ಹ್ಮ್ ಎಸ್ ಹ್ಮ್ ಹೌದು
ಏನೋ ಒಂದು ಆಪರ್ಚುನಿಟಿ ಸಿಕ್ತೋ, ಯಾವುದೋ ಒಂದು ಒಳ್ಳೆ ಸಿನಿಮಾ ಸಿಕ್ತೋ, ಒಂದು ಒಳ್ಳೆ ಕಡೆ ಪ್ರಾಜೆಕ್ಟ್ ಸಿಕ್ತಾಗ ಕೆಲಸ ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಒಂದು ಒಳ್ಳೆ ಬಾಂಡಿಂಗ್ ಇದ್ರೆ ಇನ್ನೂ ಸಖತ್ತಾಗಿ ಬರುತ್ತೆ ಕೆಲಸ.
ಹ್ಮ್ ಹ್ಮ್
ಬಾಂಡಿಂಗೇ ಇಲ್ಲ ಅಂದರೆ ನಾವೇನು ಚೆನ್ನಾಗಿ ಕೆಲಸನೇ ಮಾಡೋಕ್ಕಾಗಲ್ಲ.
ಹ್ಮ್
ಆ ಮೂಮೆಂಟ್ಗೆ ಏನೋ ಅಂತ ನಕ್ಕೊಂಡು ಅಂತ ಹೊರಟೋಗ್ತೀವಿ ಅಷ್ಟೇ. ಅದು ಹಂಗಾಗ್ಬಾರ್ದು.
ಹ್ಮ್ ಹ್ಮ್ ಹೌದು.
ಕೆಲಸ ಅಂತ ಬಂದರೆ ಸೂಪರ್ ಫಿನಿಶಿಂಗ್ ಕೊಡೋ ಥರ ಇರಬೇಕು.
ಹ್ಮ್ ಹ್ಮ್ ಓಕೆ ಸರ್. ಎಸ್, ಇನ್ನು ರಘುವೀರ್, ಈಗ ಬಿಗ್ ಬಾಸ್ ಮನೇಲಿ ಅಷ್ಟು ಜನ ಇದ್ದಾರೆ, ಓಕೆ. ಈಗ ಸೀಕ್ರೆಟ್ ರೂಮಲ್ಲಿ ಇಬ್ಬರಿದ್ದಾರೆ. ಮೊದಲೇ ಇವರಿಬ್ಬರಿಗೂ ಅಷ್ಟಕ್ಕಷ್ಟೇ ಆಗೋದಿಲ್ಲ ಮುಂಚೆಯಿಂದನೂ. ಸೊ ಈಗ ನಾವು ಪ್ರೋಮೋ ನೋಡಿದ್ರೆ ಆಲ್ರೆಡಿ ಧ್ರುವಂತ್ ರೊಚ್ಚಿಗೆದ್ದಿದ್ದಾರೆ, ಇನ್ನು ಇವ್ರ ಜೊತೆ ನಾನು ಹೆಂಗಿರ್ಲಿ ಅಂತ ರಕ್ಷಿತಾ ಕೂಡ ಹೇಳ್ತಾರೆ. ಸೊ ಇಲ್ಲಿ ಇನ್ನೊಂದು ಮಿನಿ ಬಿಗ್ ಬಾಸ್ ಆಗುವಂಥ ಎಲ್ಲ ಲಕ್ಷಣ ಕಾಣ್ತಿದ್ಯಾ ಹೇಗೆ ಅಂತ?
ಹೌದು, ಮತ್ತೊಮ್ಮೆ ಸೀಕ್ರೆಟ್ ರೂಮಲ್ಲಿ ಮಿನಿ ಬಿಗ್ ಬಾಸ್ ಆಗೋದಂತೂ ಖಂಡಿತ.
ಹ್ಮ್
ಯಾಕಂದ್ರೆ ಹಿಂದಿನ ಸೀಸನ್ ಅಂತ ಹೇಳಕ್ ಬಂದ್ರೆ ನಾಲ್ಕನೇ ಸೀಸನಲ್ಲೂ ಮಾಳವಿಕಾ ಮತ್ತೆ ಪ್ರಥಮ್ ಅವರು ಇದೇ ರೀತಿ ಒಂದು ಸೀಕ್ರೆಟ್ ರೂಮಲ್ಲಿ ಇರ್ತಾರೆ.
ಪ್ರಥಮ್ ಇದ್ರು. ಹ್ಮ್
ಅಲ್ಲೂ ಅವ್ರು ಇದೇ ರೀತಿ ಜಗಳಗಳನ್ನ ಆಡ್ತಾರೆ.
ಹ್ಮ್
ಕೊನೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬಿಗ್ ಬಾಸೇ ಅವರನ್ನ ಮನೆಗೆ ಕಳಿಸ್ಬಿಡ್ತಾರೆ.
ಹ್ಮ್
ಯಾಕಂದ್ರೆ ಇವ್ರು ಸೀಕ್ರೆಟ್ ಟಾಸ್ಕ್ ಅಲ್ಲಿರೋದು ಅಂದ್ರೆ ಭಾಳ ದೂರ ಏನಿರಲ್ಲ, ಮನೆಯವ್ರಿಗೆ ಗೊತ್ತಿರ ಹಾ ಆಡಿಯೋ ಕೇಳಿಸ್ತಾ ಇರತ್ತೆ.
ಹ್ಮ್ ವಾಯ್ಸ್ ಕೇಳಿಸುತ್ತೆ, ಆಡಿಯೋ.
ಇವ್ರು ಅಲ್ಲಿ ಪಿಸು ಧ್ವನಿಯಲ್ಲಿ ಸಣ್ಣ ಧ್ವನಿಯಲ್ಲಿ ಮಾತಾಡ್ಬೇಕು ಅನ್ನೋದು ಒಂದು ಮೊದಲೇ ಸೂಚನೆ ಕೊಟ್ಟಿರ್ತಾರೆ. ಇವ್ರಲ್ಲಿ ನೋಡಿದ್ರೆ ಜಗಳನೇ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ.
ಹ್ಮ್
ಅದು ಒಂದು ಈ ಒಂದು ಬಿಗ್ ಬಾಸ್ ಮನೆಯಲ್ಲೂ ತಪ್ಪು ನಿರ್ಧಾರ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಯಾಕಂದ್ರೆ ಧ್ರುವಂತ್ ಮತ್ತೆ ರಕ್ಷಿತಾ ಅವ್ರನ್ನ ಒಟ್ಟಿಗೆ ಕಳಿಸಿರೋದು ಅಲ್ಲಿ. ಯಾಕಂದ್ರೆ ಈ ಹಿಂದಿನ ವಾರಗಳಲ್ಲೂ ಅವ್ರು ಏನಾಗ್ಬಿಟ್ಟಿದೆ ಅಂದ್ರೆ ಇಬ್ರಿಗೂ ಒಬ್ರಿಗೊಬ್ರಿಗೂ ಆಗ್ತಾನೆ ಇಲ್ಲ.
ಹ್ಮ್
ಸ್ಟಾರ್ಟಿಂಗ್ ಒಂದೆರಡು ವಾರ ಏನಾಯ್ತು, ಅಣ್ಣ ತಂಗಿ ಅಂತ ಹೇಳ್ಕೊಂಡು ಬರ್ತಾರೆ. ನೆಕ್ಸ್ಟ್ ರಕ್ಷಿತಾ ಅವ್ರ ಮೇಲೆ ಧ್ರುವಂತ್ ಅವರು ನಿರಂತರವಾಗಿ ಹೇಳ್ತಾ ಬರ್ತಾ ಇರ್ತಾರೆ, ಇವರು ರಕ್ಷಿತಾ ಅವರು ಫೇಕ್, ಅವ್ರು ಆಟ ಆಡ್ತಿರೋದು ಸ ಫೇಕ್ ಆಗಿ ಆಟ ಆಡ್ತಿದ್ದಾರೆ ಅನ್ನೋ ಒಂದು ಏನು ಆರೋಪ ಮಾಡ್ಕೊಂಡು ಬರ್ತಾನೆ ಇದ್ರು.
ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಕೊನೆ ಒಂದು ಎರಡು ಮೂರು ವಾರದ ಹಿಂದೆ ರಕ್ಷಿತ್ ಅವರು ಹೇಳಿ ಹೇಳ್ಬಿಡ್ತಾರೆ, ಇಲ್ಲ ನಾನು ಇವ್ರಿಗೆ ಅಣ್ಣ ಅಂತಾನೂ ಹೇಳಲ್ಲ, ಧ್ರುವಂತ್ ಸರ್ ಅಂತ. ಆ ದಿವಸದಿಂದಲೇ ಅವರು ಧ್ರುವಂತ್ ಸರ್ ಅಂತಾನೆ ಅವರನ್ನ ಕರೀತಾ ಇದ್ದಾರೆ.
ಹ್ಮ್ ಹ್ಮ್
ಇಂಥವ್ರಿಗೆ ಇನ್ ಈಗ ಧ್ರುವಂತ್ ಮತ್ತೆ ಏನ್ ರಕ್ಷಿತಾ ಅವರು ಹಾವು ಮುಂಗ್ಸಿ ತರ ಜಗಳ ಆಡ್ತಾ ಇದಾರಲ್ಲ, ಇದು ಸೀಕ್ರೆಟ್ ರೂಮಲ್ಲೂ ಮುಂದುವರಿತಾ ಇದೆ.
ಹ್ಮ್
ಯಾಕಂದ್ರೆ ಇಬ್ರು ಒಪಿನಿಯನ್ ಬೇರೆ ಬೇರೆ ಇರುತ್ತೆ. ಅವರು ಒಬ್ಬ ಒಬ್ಬ ಒಂದು ನಿಲುವಿಗೆ ಇನ್ನೂ ತನಕ ಬಂದಿದ್ದಿಲ್ಲ ಮನೆಯಲ್ಲಿ.
ಹ್ಮ್
ಇವಾಗ ಇಬ್ರು ಒಂದೇ ಮನೆ ಒಂದೇ ರೂಮ್ನಲ್ಲಿ ಇರ್ಬೇಕಾಗಿರೋದು ಪ್ರೊಮೋದಲ್ಲಿ ನೋಡಿದ್ವಿ, ರಕ್ಷಿತ್ ಅವರು ಅದೇ ರೀತಿ ಹೇಳ್ಕೊಳ್ತಾರೆ.
ಹ್ಮ್
ಅವ್ರು ಹೇಳ್ಬೇಕಾದ್ರೆ ನಮ್ಗನ್ಸುತ್ತೆ ರಕ್ಷಿ ಧ್ರುವಂತ್ ಅವರು ಒಂದ್ ಸ್ವಲ್ಪ ರ್ಯಾಶ್ ಆಗಿ ಅವರು ಒಂದು ಆಕ್ಟಿಂಗ್ ರೀತಿಯಲ್ಲಿ ಮಾತಾಡ್ತಾರಲ್ಲ, ಅದಕ್ಕೆ ಯಾವ ಯಾರಾದ್ರೂ ಒಂದ್ ಸ್ವಲ್ಪ ಹೆದರ್ಕೊಳ್ತಾರೆ.
ಹ್ಮ್ ಕಿರ್ಚೋದು ಎಲ್ಲ ಮಾಡ್ತಾ, ಹೌದು.
ಆದ್ರೆ ರಕ್ಷಿತ್ ಅವರು ಸ್ವಲ್ಪ ಹೆದರ್ಕೊಂಡ್ ರೀತಿಲಿ ಕಂಡ್ರು ನಮಗೆ.
ಹ್ಮ್
ಆದ್ರೆ ರಕ್ಷಿತಾ ಅವರು ಸ್ಟ್ರಾಂಗ್ ಇದ್ದಾರೆ. ಅವರು ಈಗ ಏನ್ ಅವ್ರಿಗೊಂದು ಟಾಸ್ಕ್ ಕೊಟ್ಟಿದಾರಲ್ಲ, ಇವಾಗ ಏನಂದ್ರೆ ಅವ್ರಿಗೊಂದು ಆಪರ್ಚುನಿಟಿ ಇದೆ. ಈಗ ಅವ್ರಿಗೊಂದು ಹೆಡ್ಫೋನ್ ಕೊಟ್ಟಿರ್ತಾರೆ, ಯಾರು ಎಲ್ಲಿ ಮಾತಾಡ್ತಾರೆ ಅದನ್ನೆಲ್ಲ ಕೇಳಿಸ್ಕೊಳ್ಬೋದು. ಅಂದ್ರೆ ಈ ಒಂದು ಏನಂದ್ರೆ ಅವ್ರ ಬಗ್ಗೆನೇ ಮಾತಾಡ್ತಾರೆ ಅನ್ನೋದಕ್ಕಿಂತ ಈಗ ಒಬ್ಬೊಬ್ರು ಗೇಮ್ ಪ್ಲೇ ಬಗ್ಗೆ ಗೇಮ್ ಸ್ಟ್ರಾಟಜಿ ಗೊತ್ತಾಗಿರುತ್ತೆ.
ಗೊತ್ತಾಗುತ್ತೆ,
ಯಾಕಂದ್ರೆ ಇವಾಗ ಇವ್ರ ಮನೆ ಹೋಗಿದಾರೆ ಅಂತ ತಿಳ್ಕೊಂಡು ಅವ್ರವ್ರ ಸ್ಟ್ರಾಟಜಿನ ಅಲ್ಲಿ ಬೇರೆಯವರು ಆಟ ಆಟಗಳನ್ನ ಆಡ್ತಾ ಇರ್ತಾರೆ, ಅಥವಾ ಇಬ್ಬರ ನಡುವೆ ಕನ್ವರ್ಸೇಷನ್ ನಡೀತಾ ಇರುತ್ತೆ. ಆ ಒಂದು ವಿಚಾರದಲ್ಲಿ ಇವ್ರು ಹೇಗೆ ಥಿಂಕ್ ಮಾಡ್ತಾರೆ ಅಂತ ಈ ಒಂದು ವಿಚಾರದಲ್ಲಿ ರಕ್ಷಿತ್ ಅವರು ತುಂಬಾ ಜಾಣ ಇದ್ದಾರೆ. ಅಂದ್ರೆ ಅಂದ್ರೆ ಈಗ ಹಿಂದಿನ ವಾರದಲ್ಲಿ ಏನಾಗಿತ್ತು ಅಂದ್ರೆ ಸೂರಜ್ಗೆ ಒಂದು ವಾಶ್ರೂಮ್ ಏರಿಯಾಗೆ ಡ್ಯೂಟಿ ಹಾಕಿದಾಗ ರಘು ಅವ್ರ ಕ್ಯಾಪ್ಟನ್ಸಿ ಇರ್ಬೇಕಾದ್ರೆ ನೀವು ಅವರನ್ನ ದೂರ ಮಾಡಿದ್ರೆ ಅವರು ಅಶ್ವಿನಿ ಅವ್ರಿಗೆ ಹತ್ರ ಆಗ್ತಾರೆ ಅನ್ನೋ ಮಾತುಗಳನ್ನೆಲ್ಲ ಆಡಿರ್ತಾರೆ. ಈ ಒಂದು ವಿಚಾರ ಅಂದ್ರೆ ಮೈಂಡ್ ಅಲ್ಲಿ ಶಾರ್ಪ್ ಇದಾರೆ ಅವರು, ರಕ್ಷಿತ್ ಅವರು. ಅವ್ರಿಗೆ ಗೊತ್ತಿದೆ ಯಾರಿಗೆ ಯಾವ ರೀತಿ ಮೈಂಡ್ ಗೇಮ್ ಸಹಿತ ಅವ್ರು ಆಡ್ತಾನೆ ಇದ್ದಾರೆ. ನಮಗೂ ಕೆಲವು ದಿನಗಳ ನಂತರ ಅರ್ಥ ಆಯ್ತು ರಕ್ಷಿತ್ ಅವರು ಈ ರೀತಿ ಗೇಮ್ ಸ್ಟ್ರಾಟಜಿ ಆಡ್ತಾ ಇದ್ದಾರೆ ಅಂತ. ಒಟ್ನಲ್ಲಿ ಆಡ್ತಿದ್ದಾರೆ. ಬಿಗ್ ಬಾಸ್ ಮನೆಗೂ ಅದೇ ಬೇಕಿರುತ್ತೆ, ಅವ್ರು ಯಾವ ರೀತಿ ಸ್ಟ್ರಾಟಜಿಯಿಂದ ಆಡ್ತಿದ್ದಾರೆ ಅಂತ. ಅವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಅವ್ರೇನು ಇಷ್ಟು ದಿವಸದಲ್ಲೇ ಅವರು ತುಂಬಾ ಜನಗಳದ್ದು ಏನಂದ್ರೆ ಅವ್ರು ಯಾವ ರೀತಿ ಆಟ ಆಡ್ತಿದ್ದಾರೆ, ಅವ್ರ ಸ್ಟ್ರಾಟಜಿ ಏನು ಅಂತ ಅದನ್ನ ರಿವೀಲ್ ಮಾಡ್ತಾ ಇದ್ರು ರಕ್ಷಿತ್ ಅವರು. ಇವಾಗ ಅವ್ರಿಗೆ ಒಂದು ಆಪರ್ಚುನಿಟಿ ಸಿಕ್ಕಿದೆ, ಯಾರು ಯಾವ ರೀತಿ ಮಾತಾಡ್ತಾರೆ, ಯಾರು ಯಾವ ರೀತಿ ಆಟ ಆಡ್ತಾರೆ. ಇವಾಗ ಈ ಸ್ಪಂದನ ಮತ್ತೆ ಧನುಷ್ ಅವ್ರದ್ದು ಕೆಲವೊಂದಿಷ್ಟು ಕನ್ವರ್ಸೇಷನ್ಗಳಾಗ್ತವೆ. ಅಂದ್ರೆ ಯಾವ ರೀತಿ ಅಂದ್ರೆ ಅವರು ಟಾಸ್ಕ್ ವಿಚಾರದಲ್ಲಿ ಒಬ್ರಿಗೊಬ್ರು ಸಪೋರ್ಟಿವ್ ಮಾಡ್ಕೊಂಡಿರ್ತಾರೆ, ಆದ್ರೆ ಒಬ್ರಿಗೊಬ್ರಿಗೆ ಹೆಲ್ಪ್ ಮಾಡ್ಕೊಂಡಿರ್ತಾರೆ. ಈ ತರ ಹಾಗೆ ಕೆಲವೊಂದಿಷ್ಟು ಈಗ ಚೈತ್ರ ಮತ್ತೆ ರಜತ್ ಅವ್ರದ್ದು ಕನ್ವರ್ಸೇಷನ್ಗಳಾಗ್ತಾ ಇರ್ತವೆ. ಇವುಗಳನ್ನೆಲ್ಲ ನೇರವಾಗಿ ನೋಡೋದ್ರಿಂದ ಇವ್ರಿಗೆ ಅರ್ಥ ಆಗುತ್ತೆ, ಹಾ ಇವರು ಇವ್ ಈ ರೀತಿ ಆಟ ಆಡ್ಬೋದು, ಇವರು ನಮಗೆ ಈ ರೀತಿ ಕಾಂಪಿಟೇಷನ್ ಆಗ್ಬೋದು ಮುಂದಿನ ದಿನಗಳಲ್ಲಿ ಅಂತ. ಆ ಒಂದನ್ನ ಸ್ಟ್ರಾಟರ್ಜಿನ ತಂದು ಇಲ್ಲಿ ಅವರು ಅವರು ಒಂದು ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗೋದಕ್ಕೆ ಇದೇ ಯೂಸ್ ಮಾಡ್ಕೊಳ್ಬೋದು. ಧನು ಧ್ರುವಂತ್ ಅವರು ಗೊತ್ತಿದೆ, ಅವ್ರು ಇಷ್ಟು ದಿನ ಅವ್ರು ಏನು ಯಾರ್ದೇ ಒಬ್ಬರದ್ದು ಹಿಂದ್ಗಡೆ ಕೂತು ಇವ್ರು ಹೀಗೆ ಹೀಗೆ ಅಂತ ಹೇಳ್ತಿದಾರಲ್ಲ, ಆಲ್ಮೋಸ್ಟ್ ಅವ್ರು ಮಾತಾಡ್ತಿರೋದು ರೀತಿ ಸರಿನೇ ಇತ್ತು. ಅವರು ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತಾ ಇದ್ರಲ್ಲ, ಒಪಿನಿಯನ್ ಜಡ್ಜ್ ಮಾಡೋದು ಕರೆಕ್ಟೇ ಇತ್ತು.
ಮಾಡಿದ್ ಕರೆಕ್ಟ್
ಆ ಒಂದು ಇದು ಇದರಲ್ಲಿ ಧನು ಧ್ರುವಂತ್ ಅವರಿಗೂ ಹೆಲ್ಪ್ ಆಗುತ್ತೆ ಈ ಒಂದು ಆಪರ್ಚುನಿಟಿ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ. ಈ ಸೀಕ್ರೆಟ್ ಟಾಸ್ಕ್, ಈ ಸೀಕ್ರೆಟ್ ರೂಮಿಗೆ ಹೋಗಿ ಬಂದವರು ಫೈನಲಿಸ್ಟ್ ಆದವರು ತುಂಬಾ ಜನ ಇದ್ದಾರೆ, ವಿನ್ನರ್ಗಳೇ ಆಗಿದ್ದಾರೆ. ಪ್ರಥಮ್ ಅವರು ಹೋಗಿದ್ರು ಸೀಕ್ರೆಟ್ ರೂಮ್ಗೆ, ಅವ್ರು ವಿನ್ನರ್ ಕೂಡ ಆಗಿರ್ತಾರೆ. ಸೀಸನ್ ತ್ರೀ ಅಲ್ಲಿ ಪೂಜಾ ಗಾಂಧಿ ಅವರು ಅವರು ಫೈನಲಿಸ್ಟ್ ಆಗಿರ್ತಾರೆ.
ಫೈನಲಿಸ್ಟ್
ಅದೇ ರೀತಿ ಶಾಲಿನಿ, ಶೀತಲ್ ಶೆಟ್ಟಿ ಅವ್ರದ್ದೆಲ್ಲ ಏನಾಗಿತ್ತಂದ್ರೆ ಸೀಕ್ರೆಟ್ ರೂಮಿಗೆ ಹೋದ ತಕ್ಷಣ ಹೋಗಿ ಬಂದ ತಕ್ಷಣ ಅವ್ರ ಆಟಗಳಲ್ಲಿ ಸ್ಟ್ರಾಂಗ್ ಆಗಿ ಅವ್ರ ಅವ್ರ ಆಟನ ಗುರ್ಸ್ಕೊಂಡಿರ್ತಾರೆ. ಈ ಒಂದು ವಿಚಾರ ಸೀಕ್ರೆಟ್ ರೂಮಲ್ಲಿ ಅವರಿಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ, ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಅವ್ರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ.
ಎಸ್, ಏನು ರಾಮ್ ಸರ್, ಈಗ ರಾಶಿಕಾ ಕ್ಯಾಪ್ಟನ್ ಆಗಿದ್ದಾರೆ. ಸೊ ರಾಶಿಕನ್ ಕ್ಯಾಪ್ಟನ್ಸಿ ಸೂರಜ್ ಗೇಮ್ ಮೇಲೆ ಎಫೆಕ್ಟ್ ಆಗುತ್ತೆ ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನನ್ ನೀವೀಗ ನೋಡಿ, ನನ್ನ ಪ್ರಕಾರ ನೀವು ನೋಡಿ ನಿನ್ನೆ ಅವರು ಒಂದಾಗ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಸೂರಜ್ ಇದ್ದಾರಲ್ವಾ, ಅವ್ರು ಕ್ಯಾರಿ ಮಾಡೋದಿಲ್ಲ.
ಹ್ಮ್ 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 ಬಿಡ್ತಾರೆ, ಹೌದು.
ಬಿಡು, ಏನೋ ಬಿಡು, ಆಯ್ತು, ಏನೋ ನೀನೇನೋ ಮಾತಾಡಿದ್ಯಾ, ಏನೋ ಆಯಿತು, ಏನೋ ಕೋಪದಲ್ಲಿ ಏನೋ ಹೇಳ್ಬಿಟ್ಟಿರ್ತೀಯ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ.
ಹ್ಮ್ ಹ್ಮ್
ಬಟ್ ಈಕೆ ಸ್ವಲ್ಪ ಕ್ಯಾರಿ ಮಾಡೋದು ಜಾಸ್ತಿ, ಹೇಳಿಕೆ ಮಾತು ಕೇಳೋದು ಜಾಸ್ತಿ.
ಹ್ಮ್
ನೋಡಿ, ಯಾರಾದರೂ ಕೂಡ ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಚೆನ್ನಾಗಿದೆ, ಬಾಂಡಿಂಗು, ಹೇಳಿಕೆ ಮಾತು ಕೇಳೋಕೆ ಹೋಗ್ಬಾರ್ದಲ್ಲಿ.
ಹ್ಮ್
ನಿಮ್ಗೇನು ಅನಿಸ್ತು ನೀವು ಡೈರೆಕ್ಟಾಗಿ ಮಾತಾಡ್ಬೋದು ಅವ್ರ ಹತ್ರ, ಡೈರೆಕ್ಟಾಗಿ ಕ್ವಶನ್ ಮಾಡಿ ಅವ್ರ ಹತ್ರ. ನೀವು ಡೈರೆಕ್ಟಾಗಿ ಯಾಕೆ ಕ್ವಶನ್ ಮಾಡೋದಿಲ್ಲ? ನೀವು ಯಾಕೆ ಬೇರೆಯವ್ರನ್ನ ಕೇಳ್ಬಿಟ್ಟು ಅವ್ರು ಹಿಂಗೆ ಆ ಥರ ಏನು ಮಾಡ್ಬೋದು ಆ ಥರ ಕೇಳಿದಾಗ ಏನಾಗುತ್ತೆ, ಅಲ್ಲೇ ಹೊಟ್ಟೋಗ್ಬಿಡುತ್ತೆ ಬಾಂಡಿಂಗು.
ಹ್ಮ್ ಹ್ಮ್
ಅದು ಬೇಡ. ಅದು ಸೂರಜ್ ಅದನ್ನೇ ಹೇಳ್ತಿದ್ದಾರೆ, ನೋಡು ನಾ ಏನೇ ಇರು ನನ್ನೇ ಕೇಳ್ಬೇಕು ನೀನು ಡೈರೆಕ್ಟಾಗಿ, ಏನೇ ಇರು ನಮ್ಮ ಇದರಲ್ಲೇ ನಾವು ಸಾಲ್ವ್ ಮಾಡ್ಕೊಳ್ಳೋಣ, ಈ ವಿಚಾರದಲ್ಲಿ ನಾವು ಕಿತ್ತಾಡ್ಕೊಳ್ಳೋದು ಬೇಡ ಅನ್ನೋದನ್ನು ಅವ್ರು ತುಂಬ ಹೇಳ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಒಂದು ನೀವು ಕ್ಯಾಪ್ಟನ್ಸಿ ಅಂತ ಬಂದಾಗ ಯಾಕೆ ಯಾಕೆಂದರೆ ಇವ್ರು ಚೆನ್ನಾಗಿ ಮಾಡ್ತಾರೆ ಅನ್ನೋದು ನನಗೆ ಅನಿಸ್ತಿಲ್ಲ.
ಹ್ಮ್ ಎಸ್ ಹ್ಮ್ ಹ್ಮ್ okay yes yes thank you thank you ಇಷ್ಟೊತ್ತಂತ ನೀವು ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ.
ಕಾದು ನೋಡಬೇಕಾಗತ್ತೆ ಏನಾಗುತ್ತೆ ಅಂತ.
ಎಸ್, ನಾನು ಆಗಲೇ ಹೇಳ್ದ ಹಾಗೆ ಈ ಹಿಂದಿನ ಕೆಲವು ಸೀಸನ್ಸ್ಗಳಲ್ಲಿ ಈ ಸೀಕ್ರೆಟ್ ರೂಮ್ ಕಾನ್ಸೆಪ್ಟ್ ಇರಲಿಲ್ಲ.
Thank you.
ಈ ಸೀಸನಲ್ಲಿ ಇದು ಯಾವ ರೀತಿ ಗೇಮನ್ನು ಚೇಂಜ್ ಮಾಡುತ್ತೆ ಕಾದ್ ನೋಡಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.